ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ಹೇಳ್ತಾ, ಏನಿವತ್ತು ಶಿಡ್ಲಘಟ್ಟ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಈ ಒಂದು ನಗರಸಭೆಯಲ್ಲಿ ಈ ದಿನ ಜೆಡಿಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾದಂಥ ನಮ್ಮ ವೆಂಕಟಸ್ವಾಮಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಇವತ್ತು ಜೆಡಿಎಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನ ಧರ್ಮಪತ್ನಿ ಆದಂತ ಉಪ ನವೀನ್ ಅವರು ಇವತ್ತು ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಈ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಆಯ್ಕೆಗೆ ಶ್ರಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಎಲ್ಲ ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಸದಸ್ಯರಾದಂಥ ಮಲ್ಲೇಶ್ ಅಣ್ಣವರು ಹಾಗೂ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ರಾಮಚಂದ್ರೇಗೌಡರು, ವಿಶೇಷವಾಗಿ ಇವತ್ತು ಎನ್ಡಿಎ ಮೈತ್ರಿ ಒಕ್ಕೂಟದಲ್ಲಿ ಒಗ್ಗೂಡಿ ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರುಗಳ ಒಂದು ಆಶೀರ್ವಾದ ಹಾಗೂ ಏನಿವತ್ತು ಈ ಒಂದು ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಇಬ್ಬರು ಇಂಡಿಪೆಂಡೆಂಟ್ ಸದಸ್ಯರು ಸಹ ಇವತ್ತು ನಮ್ಗೆ ಸಹಾಯ ಮಾಡಿದ್ದಾರೆ. ಇದ್ರ ಜೊತೆಗೆ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಅನುಭವ ಇದ್ದಂತ ನಮ್ಮ ಕಾಂಗ್ರೆಸ್ ಸದಸ್ಯರಾದಂಥ ಮಂಜಣ್ಣವರು, ಅನಿಲ್ ಅಣ್ಣವರು, ನಮ್ಮ ಮನೋಹರ್ ಅಣ್ಣವರು ಮತ್ತೆ ನಮ್ಮ ಕೃಷ್ಣಮೂರ್ತಿ ಅವರು, ಮತ್ತು ನಮ್ಮ ಮಂಜು ಅವರು, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಜಬಿ ಅವರು. ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿ ವಾತಾವರಣ ನಮ್ಗೆ ಗೊತ್ತಿಲ್ಲ. ಆದ್ರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಜೆಡಿಎಸ್ ಪಕ್ಷದ ಪರವಾಗಿ, ಎನ್ಡಿಎ ಪರವಾಗಿ ವಿಶೇಷವಾಗಿ ಇವತ್ತು ಅಲ್ಪಸಂಖ್ಯಾತರು ಸಮುದಾಯದ ಇವತ್ತು ಸದಸ್ಯರು ಇವತ್ತು ನಮಗೆ ಆಶೀರ್ವಾದ ಮಾಡಿ ಪಕ್ಷದ ನಿಷ್ಠಾವಂತರು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಇವೆಲ್ಲ ಇವತ್ತು ಅಧಿಕಾರಕ್ಕೆ ಬರೋ ಕಾರಣ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆದ ದೇವೇಗೌಡರು ಮತ್ತು ಕುಮಾರಣ್ಣನವರ ಒಂದು ಆಶೀರ್ವಾದ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಇವತ್ತು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಹಾಗೂ ಶಿಡ್ಲಘಟ್ಟ ನಗರಸಭೆ ಬಹಳಷ್ಟು ಹಿಂದುಳಿದೈತೆ. ಇವತ್ತು ಪ್ರತಿಯೊಬ್ಬರು ಇವತ್ತು ನಮ್ಗೆ ಇವತ್ತು 21 ಮತವನ್ನು ಕೊಟ್ಟು ಅಧ್ಯಕ್ಷ ಮಾಡ್ಲಿಕ್ಕೆ ಕಾರಣ ಅವ್ರ ಮುಂದೆ ಇರ್ತಕ್ಕಂಥ ಅವ್ರ ಗುರಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ಬೇಕು, ನಗರಸಭೆ ಅಭಿವೃದ್ಧಿ ಆಗ್ಬೇಕಂತ ಅವ್ರು ಆಶೀರ್ವಾದ ಮಾಡಿದ್ದಾರೆ. ಅವ್ರು ನಮ್ಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು, ಅವ್ರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಪ್ರಾಮಾಣಿಕತೆಯಿಂದ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಇಟ್ಟು ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀವಿ. ಹಾಗೂ ಇವತ್ತು ನಮ್ಮ ಕೋಲಾರ ಲೋಕಸಭಾ ಸದಸ್ಯರು ಮಲ್ಲೇಶ್ ಅಣ್ಣವ್ರಿಗೆ ಇವತ್ತು ಚುನಾವಣೆಗೆ ಬರ್ಬೇಕಂತ ಇವತ್ತು ದಿಶಾ ಮೀಟಿಂಗ್ ಇದ್ರೂ ಸಹ ಬಿಟ್ಟು ಜೊತೆಯಲ್ಲಿ ಬಂದು ಇವತ್ತು ನಮ್ಮ ರಾಮಚಂದ್ರಣ್ಣವ್ರು ಇರ್ಬೋದು, ಆನಂದ್ ಅವರು ಇರ್ಬೋದು, ರಾಮಣ್ಣ ಮಂಜಣ್ಣವ್ರು ಇವತ್ತು ವಾಲಂಟಿಯರ್ ಆಗಿ ಇವತ್ತು ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಏನು ಇವತ್ತು ನಮ್ಮ ಪಕ್ಷದಲ್ಲಿ ಗೆದ್ದಿರ್ತಕ್ಕಂಥ ನನ್ನ ಅಕ್ಕ ತಾಯಿ ಮಹಿಳೆಯರು ಅವರ ಒಂದು ಒಗ್ಗಟ್ಟು, ಅವರ ಒಂದು ಶ್ರಮದಿಂದ ನಮಗೆ ಇವತ್ತು ಈ ಅಧಿಕಾರ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಚುನಾವಣೆ ಪ್ರಕ್ರಿಯೆ ನಡೆಸಿಕೊಡ್ತಕ್ಕಂಥ ನಮ್ಮ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್ ಅಂತ ಅವಿನಾಶ್ ಅವರು ಮತ್ತು ನಮ್ಮ ನಗರಸಭೆ ಸದಸ್ಯರಾದಂಥ ಮಂಜುನಾಥ್ ಅವರು ಹಾಗೂ ಎಲ್ಲ ನಮ್ಮ police circle inspector, sub inspector ಇವತ್ತು ಬಹಳಷ್ಟು ಯಾವುದೇ ಒಂದು ಗೊಂದಲ ಇಲ್ದಿರ ಚುನಾವಣೆ ನಡೆಸ್ಕೊಟ್ಟರೆ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪರವಾಗಿ, ನಮ್ಮ ವೈಯಕ್ತಿಕವಾಗಿ ಎಲ್ರಿಗೂ ಧನ್ಯವಾದ. ಸ್ವಾಭಿಮಾನ ಮತದಾರರು ನಮ್ಗೆ ಆಶೀರ್ವಾದ ಕೊಟ್ಟು ಅಧಿಕಾರ ಕೊಟ್ಟ ಮೇಲೆ ಇವತ್ತು ಶಿಡ್ಲಘಟ್ಟ ನಗರಕ್ಕೆ ಅತಿ ಹೆಚ್ಚಿನ ರಾಜ್ಯ ಸರ್ಕಾರದಿಂದ ಅನುದಾನ ಕೊಟ್ಟು ಪುರೋತ್ಥಾನ 2 ಅಲ್ಲಿ ಒಂದು ಕುಡಿಯುವ ನೀರು ಕೊಡ್ತಕ್ಕಂಥ ಕೆಲಸ, ಪ್ರತಿ ಮನೆ ಕೊಡ್ತಕ್ಕಂಥ ಕಾರ್ಯಕ್ರಮ. ಪುರೋತ್ಥಾನ 4ರಲ್ಲಿ ಸುಮಾರು 30 ಕೋಟಿ ಕೆಲಸ ನಡೀತದೆ. ಶಿಡ್ಲಘಟ್ಟ ಪಟ್ಟಣದಲ್ಲಿ ಅಂಬೇಡ್ಕರ್ ಸುಸಜ್ಜಿತವಾದ ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ ಅಂತ ಹೇಳಿ 4 ಕೋಟಿ 86 ಲಕ್ಷ ಹಣವನ್ನು ಹಾಕಿದರೆ, ಮುಂದೆ ನಮ್ಮ ಗುರಿ ಇರ್ತಕ್ಕಂಥದ್ದು ಇಡೀ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಎರಡನೇ ಜನಸಾಮಾನ್ಯರ ತುರ್ತು, ಮೂರನೇದು ಮೂಲಭೂತ ಸೌಕರ್ಯ ಕೆಲಸ ಪ್ರಾಮಾಣಿಕ.
ನಗರಸಭೆಗೆ
ಮುಂದಿನಿಂದ ಶಿಡ್ಲಘಟ್ಟ ನಗರ ಈಗಾಗಲೇ ಹೇಳಿದ್ದು, ಇಡೀ ರಾಜ್ಯದಲ್ಲಿ ಹಿಂದುಳಿದಿರ್ತಕ್ಕಂಥ ನಗರಸಭೆ ಯಾವುದಾದ್ರೂ ಇದ್ರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಗರಸಭೆ. ಮುಂದೆ ಇವತ್ತು ನಾವು ಏನು ನಮ್ಮ ಬರ್ತಕ್ಕಂಥ ತೆರಿಗೆ ಹಣ ಆಗ್ಬೋದು, ಅನುದಾನಗಳಾಗ್ಬೋದು, ಎಲ್ಲ ಉಪಯೋಗ ಪಡಿಸಿ ಈ ರಾಜ್ಯದಲ್ಲಿ ಒಂದು ಮಾದರಿ ಮಾಡ್ಬೇಕನ್ನೋದು ನಮ್ಮೊಂದು ಮುಂದೆ ಇರ್ತಕ್ಕಂಥ ಒಂದು ಸಂಕಲ್ಪ ಅಂತ ನಾನು ಹೇಳ್ತೀನಿ.
ಸಭೆ ಅಧ್ಯಕ್ಷರಾಗಿ ವೆಂಕಟಸ್ವಾಮಿ ಅವರು ಮತ್ತು ಉಪಾಧ್ಯಕ್ಷರಾಗಿ ರೂಪಾ ನವೀನ್ ಅವರು ಏನು ಆಯ್ಕೆ ಆಗಿದ್ದಾರೆ, ಅವರಿಗೆ ಅಭಿನಂದನೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು JDS ಪಕ್ಷದ ಶಾಸಕರಾದ ರವಿಯಣ್ಣ ಅವರು ಮತ್ತು BJP ನಾಯಕರಾದ ರಾಮಚಂದ್ರ ಗೌಡರು ಮತ್ತು ಹಿರಿಯ ಮುಖಂಡರು ಎಲ್ಲರೂ ಸೇರಿ ಇವತ್ತು ಏನು ಒಂದು ಈ ಫಲಿತಾಂಶ ಕೊಟ್ಟಿದ್ದಾರೆ, ಇದು ಒಂದು ಒಳ್ಳೆಯ ಸೂಚನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ JDS ಮತ್ತು BJP counsellors ಬಿಟ್ಟು ಕಾಂಗ್ರೆಸ್ ಅವರು ಬಂದು ನಮ್ಮ ರವಿಯಣ್ಣ ಅವ್ರದ್ದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಹಾದಿಯಲ್ಲಿ ಕೆಲಸ ಆಗಬೇಕು ಶಿಡ್ಲಘಟ್ಟ ಮುನ್ಸಿಪಾಲ್ಟಿ ಅಂತ ಏನು ಒಂದು ನಂಬಿಕೆ ಇಟ್ಕೊಂಡು ಬಂದಿದ್ದಾರೆ, ಅದು ನಿಜ ಆಗುತ್ತೆ ಅಂತ ಒಂದು ವಿಶ್ವಾಸ ಇದೆ. ಮತ್ತು ಅಣ್ಣವ್ರು ಹೇಳ್ದಂಗೆ ಏನು ಒಂದು ಈ ಅಭಿವೃದ್ಧಿ ಮಾಡಬೇಕು ಅಂತ ಒಂದೇನೋ ಒಂದು ಪಣ ತೊಟ್ಟಿದ್ದಾರೆ, ಅದು ಸದಾ ಹಾಗೆ ಹಾಗೆ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ನನಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗೇನು ಗೌರಿ ಗಣೇಶ ಹಬ್ಬದ ಶುಭಾಶಯಗಳ ಹೇಳ್ತಾ, ಇವತ್ತೇನು ಶಿಡ್ಲಘಟ್ಟ ನಗರದಲ್ಲಿ ಇವತ್ತೇನು ಚುನಾವಣೆ ಇತ್ತು. ಚುನಾವಣೆಯಲ್ಲಿ ಇವತ್ತು ಈಗ ದೇಶದಲ್ಲಿ ನರೇಂದ್ರ ಮೋದಿ ಹಾಗೂ ನಮ್ಮ ನಾಯಕರಾದಂಥ ಇಲ್ಲಿ JDSಲ್ಲಿ ಮತ್ತು BJPಯಲ್ಲಿ ಮೈತ್ರಿಕೂಟದಲ್ಲಿರ್ತಕ್ಕಂಥ ಏನು ಒಟ್ಟಿಗೆ ಒಂದು ರಾಜ್ಯದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಇವತ್ತು ಏನು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ದೇಶ ಹೆಂಗೆ ಮುಂದೆ ನಡೀತಾ ಇದೆ, ಅದೇ ರೀತಿಯಾಗಿ ಇವತ್ತು ಶಿಡ್ಲಘಟ್ಟದಲ್ಲಿ ಕೂಡ ಇವತ್ತು ನಮ್ಮ ಒಂದು ಶಾಸಕರಾಗಿರ್ತಕ್ಕಂಥ ನಮ್ಮ ರವೀಣ್ಣವರು, ಅದ್ರ ಜೊತೆಗೆ ನಮ್ಮ MP ಅವರಾಗಿರ್ತಕ್ಕಂಥ ಮಲ್ಲೇಶಣ್ಣವರು ಕೂಡ ಅವರ ನೇತೃತ್ವದಲ್ಲಿ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಜಯ ಸಿಕ್ಕಿದೆ. ಇವತ್ತು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹಾದಿಗೋಸ್ಕರ ಇವತ್ತೇನು ಇಂಡಿಪೆಂಡೆಂಟ್ ಇರ್ಬೋದು, JDS ಇರ್ಬೋದು, BJP ಇರ್ಬೋದು, ಅದೇ ಹಾದಿಯಲ್ಲಿ ಇವತ್ತು ಕಾಂಗ್ರೆಸ್ಸಿಂದ ಇರ್ತಕ್ಕಂಥ ಕೌನ್ಸಿಲರು ಕೂಡ ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥದ್ದು. ಶಿಡ್ಲಘಟ್ಟದಲ್ಲಿ ನಗರದಲ್ಲಿ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿಗೆ ಇವತ್ತು ನಾವು ಬೆಂಬಲ ಕೊಡ್ತೀವಿ. ಈ ಒಂದು ಅಭಿವೃದ್ಧಿಯಲ್ಲಿ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಗಬೇಕು ಅಂತ ಅವರು ಕೂಡ ಬಂದು ಅತಿ ಹೆಚ್ಚು ಬಹುಮತದಿಂದ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ. ಶುಭವಾಗಲಿ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಗ್ಗಟ್ಟಾಗಿ ಅಭಿವೃದ್ಧಿ ಆಗಲಿ ಅಂತ ಶಿಡ್ಲಘಟ್ಟ ಅಂತೇಳಿ ಶುಭ ಹಾರೈಸ್ತೀನಿ.
ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ನಗರಸಭೆಯಲ್ಲಿ ಎಲೆಕ್ಷನ್ ನಡೆದಾಗ ನಮಗೆಲ್ಲರೂ ಸಾಥ್ ಕೊಟ್ಟು 21 ಜನ ಮತ ಕೊಟ್ಟು ನಮ್ಮ ನಾಯಕ ಮಾಡಿದ್ದಾರೆ. ನಾವು ಉಪಾಧ್ಯಕ್ಷರು ಅಧ್ಯಕ್ಷರು ಕೂಡ ಆಗಿದ್ದೀರಿ JDS ಪಕ್ಷದಲ್ಲಿ. ನಾವೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ಹೇಳ್ತೀವಿ. ಅದೇ ಮೂಲಭೂತ ಸೌಲಭ್ಯಗಳು ಏನೇ ಇದ್ದರೂ ನಾವು ಪ್ರತಿಯೊಂದು ಮನೆ ಹತ್ರ ಹೋಗಿ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಹೋಗದೆ, ಶಾಸಕರಿದ್ದಾರೆ, ಲೋಕಸಭಾ ಶಾಸಕರಿದ್ದಾರೆ, ನಾವು ಅವ್ರಿಗೆ ಹೇಳಿ ಏನೇ ಇದ್ದರೂ ಕೆಲಸಗಳನ್ನು ಮಾಡ್ತೀವಿ.
ಹಿಂದೆ ನಗರಸಭೆ ಸದಸ್ಯರಾಗಿದ್ದಾಗ.